ನಮ್ಮ ಜೀವನದಲ್ಲಿ ಶತ್ರುಗಳು ಇರೋದ್ರಲ್ಲಿ ತಪ್ಪೇ ಇಲ್ಲ. ಆದ್ರೆ ಅವರ ಜೊತೆ ಕೂತು ಜಗಳ ಮಾಡೋದು ನಮ್ಮ ಮಟ್ಟ ಅಲ್ಲ ಅಲ್ವಾ? ಒಂದು ಸೀಕ್ರೆಟ್ ಹೇಳ್ತೀನಿ. ಕೆಲವರು ಶತ್ರುಗಳನ್ನು ಹೊಡೆಯದೆ, ಕೂಗದೆ, ಒಂದು ಮಾತು ಕೂಡ ಹೇಳ್ದೆ ಗೆಲ್ತಾರೆ. ನೀವು ಹಾಗೆ ಗೆಲ್ಬೇಕಾ ಅಂದ್ರೆ ಈ ವಿಡಿಯೋ ಸ್ಕಿಪ್ ಮಾಡಲೇಬೇಡಿ. ಇಲ್ಲಿ ನಾನು ಹೇಳೋದು ನಿಜವಾಗಿಯೂ ಲೈಫ್ ಚೇಂಜಿಂಗ್ ಮ್ಯಾಟರ್. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಶತ್ರುಗಳು ಇರುತ್ತಾರೆ. ಕೆಲವರು ನಮ್ಮ ಮುಂಭಾಗದಲ್ಲೇ, ಇನ್ನು ಕೆಲವರು ನಮ್ಮ ಹಿಂಭಾಗದಲ್ಲಿ ಇರ್ತಾರೆ. ಆದ್ರೆ ಜ್ಞಾನಿಗಳು ಎಂದಿಗೂ ಶತ್ರುಗಳ ಜೊತೆ ಹೋರಾಡುವುದಿಲ್ಲ. ಅವರು ಅವರನ್ನು ಮೌನವಾಗಿ ಸೋಲಿಸುತ್ತಾರೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಕೋಪದಿಂದ ಪ್ರತಿಕ್ರಿಯಿಸುತ್ತಾನೆ, ಆದರೆ ಬುದ್ಧಿವಂತನು ತಂತ್ರದಿಂದ ಪ್ರತಿಕ್ರಿಯಿಸುತ್ತಾನೆ. ಈ ಕತೆ ಒಂದು ವ್ಯಕ್ತಿಯದು. ಅವನನ್ನು ಕುಗ್ಗಿಸಲು ಶತ್ರುಗಳು ಪ್ರಯತ್ನಿಸುತ್ತಿದ್ದರು. ಅವನ ಕೆಲಸ, ಹೆಸರು, ಗೌರವ ಎಲ್ಲವನ್ನೂ ನಾಶ ಮಾಡಲು ಯತ್ನಿಸುತ್ತಿದ್ದರು. ಆದರೆ ಅವನು ಕೈ ಎತ್ತಲಿಲ್ಲ, ಧ್ವನಿ ಎತ್ತಲಿಲ್ಲ. ಬದಲಾಗಿ ಈ ಹನ್ನೆರಡು ಗುಪ್ತ ಮಾರ್ಗಗಳನ್ನು ಅನುಸರಿಸಿದ. ಕೊನೆಗೆ ಶತ್ರುಗಳೇ ಅವನ ಯಶಸ್ಸಿಗೆ ಸೋತು ಹೋದರು. ಒಂದು, ಪ್ರತಿಕ್ರಿಯೆ ಕೊಡದೆ ಇರುವ ಶಕ್ತಿ. ಶತ್ರು ನಿಮ್ಮಿಂದ ಕೋಪ, ಭಯ ಅಥವಾ ದುಃಖದ ಪ್ರತಿಕ್ರಿಯೆಯನ್ನು ಬಯಸುತ್ತಾನೆ. ನೀವು ಪ್ರತಿಕ್ರಿಯೆ ಕೊಡದೇ ಇದ್ದರೆ ಅವನ ಯುದ್ಧವೇ ಆರಂಭವಾಗುವುದಿಲ್ಲ. ಮೌನವಾಗಿ ನಿಮ್ಮ ದಾರಿಯಲ್ಲಿ ಮುಂದುವರಿಯುವುದೇ ಅತಿ ದೊಡ್ಡ ಗೆಲುವು. ಎರಡು, ಮೌನವನ್ನು ತಂತ್ರವಾಗಿ ಬಳಸಿಕೊಳ್ಳಿ. ಎಲ್ಲ ವಿಷಯಕ್ಕೂ ಉತ್ತರ ಕೊಡಬೇಕೆಂದಿಲ್ಲ. ಮೌನ ನಿಮ್ಮ ಆತ್ಮವಿಶ್ವಾಸವನ್ನು ತೋರಿಸುತ್ತದೆ. ಅದು ಶತ್ರುವಿಗೆ ನೀನು ನನಗೆ ಮುಖ್ಯವಲ್ಲ ಎಂಬ ಸ್ಪಷ್ಟ ಸಂದೇಶವನ್ನು ನೀಡುತ್ತದೆ. ಮೂರು, ಗುರಿಯ ಮೇಲೆ ಕಣ್ಣು ಇಡುವ ಅಭ್ಯಾಸ. ಶತ್ರುಗಳು ನಿಮ್ಮ ಗಮನವನ್ನು ಬೇರೆಡೆ ತಿರುಗಿಸಲು ಪ್ರಯತ್ನಿಸುತ್ತಾರೆ. ನೀವು ಗುರಿಯ ಮೇಲೆ ಮಾತ್ರ ಗಮನ ಇಟ್ಟರೆ ಅವರ ಎಲ್ಲ ಯೋಜನೆಗಳು ತಾನೇ ವಿಫಲವಾಗುತ್ತವೆ. ನಾಲ್ಕು, ಪ್ರಗತಿಯೇ ನಿಮ್ಮ ಪ್ರತಿಕ್ರಿಯೆಯಾಗಲಿ. ತಿರುಗೇಟು ಮಾತುಗಳಲ್ಲಿ ಅಲ್ಲ, ನಿಮ್ಮ ಜೀವನದ ಮಟ್ಟದಲ್ಲಿ ಇರಬೇಕು. ನೀವು ಮೇಲೇರಿದಂತೆ ಶತ್ರುಗಳು ಕೆಳಗೆ ಉಳಿಯುತ್ತಾರೆ. ಐದು, ಗೌರವದಿಂದ ವರ್ತಿಸುವ ಶಕ್ತಿ. ಗೌರವ ಶತ್ರುವಿನ ಅಸ್ತ್ರಗಳನ್ನು ಕಸಿದುಕೊಳ್ಳುತ್ತದೆ. ಅವನು ಕೆಟ್ಟದಾಗಿ ವರ್ತಿಸಿದರೂ ನೀವು ಶಾಂತವಾಗಿದ್ದರೆ ಅವನು ತನ್ನನ್ನೇ ಸೋಲಿಸಿಕೊಳ್ಳುತ್ತಾನೆ. ಆರು, ಚರ್ಚೆ ಮತ್ತು ಗಾಸಿಪ್ನಿಂದ ದೂರವಿರಿ. ಶತ್ರುಗಳ ಬಗ್ಗೆ ಮಾತನಾಡುವುದು ಅವರಿಗೆ ಉಸಿರೊದಗಿಸುವಂತೆ. ನೀವು ಅವರನ್ನು ಸಂಪೂರ್ಣ ನಿರ್ಲಕ್ಷಿಸಿದಾಗಲೇ ಅವರು ದುರ್ಬಲರಾಗುತ್ತಾರೆ. ಏಳು, ಶಿಸ್ತುಯುತ ಜೀವನ ನಡೆಸಿ. ನಿಮ್ಮ ದಿನಚರಿ, ನಿಮ್ಮ ಪರಿಶ್ರಮ, ನಿಮ್ಮ ಸಮಯ ಪಾಲನೆ ಇವೆಲ್ಲವೂ ಶತ್ರುಗಳಿಗೆ ಉತ್ತರವಾಗುತ್ತವೆ. ಶಿಸ್ತು ಯಶಸ್ಸಿನ ಶಾರ್ಟ್ಕಟ್. ಎಂಟು, ಜ್ಞಾನ ಮತ್ತು ಕೌಶಲ್ಯವನ್ನು ಹೆಚ್ಚಿಸಿಕೊಳ್ಳಿ. ಶಕ್ತಿ ಕ್ಷಣಿಕ, ಆದರೆ ಜ್ಞಾನ ಶಾಶ್ವತ. ನೀವು ಕಲಿಯುತ್ತಿದ್ದಂತೆ ಶತ್ರುಗಳು ನಿಮ್ಮ ಮಟ್ಟವನ್ನು ತಲುಪಲಾಗದೆ ಹಿಂದೆ ಬೀಳುತ್ತಾರೆ. ಒಂಬತ್ತು, ಸಮಯಕ್ಕೆ ಬಿಡುವ ಕಲೆ ಕಲಿಯಿರಿ.
ಪ್ರತಿಯೊಂದು ಹೋರಾಟಕ್ಕೂ ತಕ್ಷಣ ಉತ್ತರ ಬೇಕಾಗಿಲ್ಲ. ಸಮಯ ಎಲ್ಲವನ್ನು ಬಯಲಿಗೆ ತರುತ್ತದೆ. ಸಹನೆ ಇರುವವನೇ ಕೊನೆಗೆ ಗೆಲ್ಲುತ್ತಾನೆ. ಹತ್ತು. ನಿಮ್ಮ ಮೌಲ್ಯವನ್ನು ಪ್ರತಿದಿನ ಹೆಚ್ಚಿಸಿಕೊಳ್ಳಿ. ನೀವು ನಿಮ್ಮನ್ನು ಬೆಳೆಸಿಕೊಂಡಂತೆ ನಿಮ್ಮ ಸುತ್ತಲಿನ ನೆಗೆಟಿವಿಟಿ ಕಡಿಮೆಯಾಗುತ್ತದೆ. ಮೌಲ್ಯ ಹೆಚ್ಚಾದವನಿಗೆ ಶತ್ರುಗಳು ಅರ್ಥವಿಲ್ಲದಂತಾಗುತ್ತಾರೆ. ಹನ್ನೊಂದು. ಕ್ಷಮೆ ಮನಸ್ಸಿನ ಸ್ವಾತಂತ್ರ್ಯ. ಕ್ಷಮೆ ಎಂದರೆ ಮರೆತು ಬಿಡುವುದು ಅಲ್ಲ, ಅದು ನಿಮ್ಮ ಮನಸ್ಸನ್ನು ಹಗುರಗೊಳಿಸುವ ಪ್ರತಿಕ್ರಿಯೆ. ಮನಸ್ಸು ಶಾಂತವಾದಾಗ ಶತ್ರುಗಳ ಹಿಡಿತ ಕಡಿಮೆಯಾಗುತ್ತದೆ. ಹನ್ನೆರಡು. ನಿಶಬ್ದವಾಗಿ ಯಶಸ್ಸನ್ನು ಸಾಧಿಸಿ. ಡಂಗೂರ ಬೇಡ, ಪ್ರದರ್ಶನ ಬೇಡ, ನಿಮ್ಮ ಯಶಸ್ಸು ತಾನೇ ಮಾತನಾಡಲಿ. ಶಬ್ದವಿಲ್ಲದ ಜಯವೇ ಶತ್ರುಗಳಿಗೆ ಅತಿ ದೊಡ್ಡ ಪಾಠ. ಒಂದು ಮಾತನ್ನು ನೆನಪಿನಲ್ಲಿಟ್ಟುಕೊಳ್ಳಿ ಸ್ನೇಹಿತರೆ, ನಿನ್ನ ಶಾಂತಿಯೇ ಕೆಲವರಿಗೆ ನಿದ್ರೆ ಬರದ ಕಾರಣ. ನೀನು ಮುಂದೆ ಹೋಗ್ತಾ ಇದ್ದರೆ ನಿನ್ನ ವಿರುದ್ಧ ಮಾತನಾಡುವವರಿಗೆ ಸಮಯವೇ ಇರಲ್ಲ. ಹೋರಾಡಬೇಡ, ನಿಶಬ್ದವಾಗಿ ಬೆಳೆ, ಅದೇ ಅತಿ ದೊಡ್ಡ ರಿವೆಂಜ್. ಈ ಮಾತು ನಿನಗೆ ತಟ್ಟಿದ್ರೆ ಒಬ್ಬ ನಿಜವಾದ ಸ್ನೇಹಿತನಿಗೆ ಈ ವಿಡಿಯೋ ಕಳಿಸಬೇಕು. ನಮ್ಮಲ್ಲಿ ಯಾರು ಕೆಳಗೆ ಬೀಳಬಾರದು. ನಿಮ್ಮ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.